ಎಲ್ಲಿದೆ ಸ್ವಾಮಿ ನ್ಯಾಯ? ಕರ್ನಾಟಕದಲ್ಲಿ ಎಲ್ಲಿ ಹೋಗ್ತಾ ಇದೆ ರೀ ನಮ್ಮ ಸಮಾಜ?
ನ್ಯಾಯ ಎಲ್ಲಿದೆ? ನ್ಯಾಯ ಎಲ್ಲಿದೆ?
ಇಡೀ ಸಮಾಜವೇ ತಲೆ ತಗ್ಗಿಸುವಂತಹ ಘಟನೆ ಮುದ್ದೇಬಿಹಾಳದ ಬನೋಶಿಯಲ್ಲಿ ನಡೆದಿರುವಂತಹ ಒಂದು ಘಟನೆ ಇದೆಯಲ್ಲ, ಹೆಣ್ಣು ಮಕ್ಕಳಿಗೆ ಎಲ್ಲಿದೆ ಸ್ವಾಮಿ ನ್ಯಾಯ? ಈ ಕುಟುಂಬಕ್ಕೆ ನ್ಯಾಯ ಸಿಗಬೇಕು ಅಂತ ಅದೆಷ್ಟೋ ಜನ ಇದೀಗ ಬೀದಿಗಿಳಿದಿದ್ದಾರೆ. ಪ್ರಮಾಣ ವಚನ ಸ್ವೀಕಾರ ಮಾಡುವಂತಹ ಸಂದರ್ಭದಲ್ಲಿ ಜಿ ಪರಮೇಶ್ವರ್ ಅವರು ಏನ್ ಹೇಳಿದ್ರು? ಪ್ರತಿಯೊಬ್ಬ ಕರ್ನಾಟಕದ ಹೆಣ್ಣು ಮಕ್ಕಳ ಸುರಕ್ಷತೆ ನಾವು ನೋಡ್ಕೊಳ್ತೀವಿ ಅನ್ನುವಂಥ ಲೆಕ್ಕಾಚಾರದಲ್ಲಿ ನೋಡಿದ್ರಿ, ಎಲ್ಲಿದೆ ಸುರಕ್ಷತೆ? ಹಾಗಾದ್ರೆ ಬಸಮ್ಮ ಕೇಸ್ನಲ್ಲಿ ಎಲ್ಲಿದೆ ಈಗ? ಹಾಯ್ ಹಲೋ ನಮಸ್ಕಾರ, ರೆಬಲ್ ಟಿವಿಯ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಸಿರಾಜ್ ಪಾಲಿಕಾರ್. ನ್ಯಾಯ ನ್ಯಾಯ ನ್ಯಾಯ, ಎಲ್ಲಿದೆ ಸ್ವಾಮಿ ನ್ಯಾಯ? ದಿನ ಬೆಳಗಾದ್ರೆ ಇಂಥ ಪ್ರಕರಣಗಳು ಪ್ರಮುಖವಾಗಿ ಗಮನಿಸ್ತಾ ಇದ್ದೀವಿ. ಕರ್ನಾಟಕದಲ್ಲಿ ಎಲ್ಲಿ ಹೋಗ್ತಾ ಇದೆ ರೀ ನಮ್ಮ ಸಮಾಜ, ಎತ್ತ ಸಾಗ್ತಾ ಇದೆ ನಮ್ಮ ಸಮಾಜ ಅನ್ನುವಂಥ ಒಂದು ಪ್ರಶ್ನೆ ಸಹಜವಾಗಿ ಮೂಡ್ತಾ ಇದೆ. ಏನಪ್ಪಾ ಅಂತಂದ್ರೆ ನೋಡಿ, ಮೈಸೂರಿನಲ್ಲಿ ಒಂದು ಘಟನೆ ಮಾಸುವ ಮುನ್ನವೇ ಮತ್ತೊಂದು ಕರ್ನಾಟಕದಲ್ಲಿ ಈ ರೀತಿಯಾದಂಥ ಘಟನೆ ಬೆಳಕಿಗೆ ಬರುತ್ತೆ ಅಂತ ನಾವು ಊಹೆ ಮಾಡಿರಲಿಲ್ಲ. ಆದರೆ ಆ ಊಹೆಗೂ ಮೀರಿ ಆ ಕಾರ್ತಿಕೇಯನ್ ಇದ್ದಾನಲ್ಲ, ಆ ಪಾಪಿ, ಆ ಕಾಮುಕ 19 ಬಾರಿ ಚುಚ್ಚಿ ಆ 9 ವರ್ಷದ ಬಾಲಕಿಯನ್ನ ಅತ್ಯಾಚಾರ ಮಾಡಿ ಒಂದು ಕಡೆ ಸಾಯಿಸ್ತಾನಲ್ಲ, ಅದಾದ ನಂತರ ಇಂಥದೇ ಒಂದು ಘಟನೆ ರೀ, ಇಂಥದೇ ಒಂದು ಘಟನೆ. ಅಲ್ಲಿ ಚಿತ್ರಹಿಂಸೆ ಕೊಟ್ಟಿದ್ದಾನೆ, ಇಲ್ಲೂ ಕೂಡ ಒಬ್ಬ, ಇಲ್ಲೂ ಕೂಡ ಒಬ್ಬ, ಒಬ್ಬನಲ್ಲ ಇಲ್ಲಿ ಸಾಮೂಹಿಕ ಸಾಮೂಹಿಕ ಅಂತಾರೆ. ಪ್ರಮುಖವಾಗಿ ಗಮನಿಸಬೇಕಾಗಿರುವಂಥದ್ದು ವಿಜಯಪುರ ಜಿಲ್ಲೆ ಮುದ್ದೇಬಿಹಾಳದಲ್ಲಿ ನಡೆದಿರುವಂಥ ಒಂದು ಘಟನೆ. ಇಡೀ ಸಮಾಜವೇ ತಲೆ ತಗ್ಗಿಸುವಂಥ ಘಟನೆ, ಇಡೀ ಸಮಾಜವೇ ತಲೆ ತಗ್ಗಿಸುವಂಥ ಘಟನೆ. ಮುದ್ದೇಬಿಹಾಳದ ಬನೋಶಿಯಲ್ಲಿ ನಡೆದಿರುವಂಥ ಒಂದು ಘಟನೆ ಇದೆಯಲ್ಲ, ಆ ಘಟನೆಯಿಂದಾಗಿ ಇಡೀ ಕರ್ನಾಟಕದ ಜನ ತಲೆ ತಗ್ಗಿಸುವಂಥ ಒಂದು ಘಟನೆ. ಸರಿಸುಮಾರು 12 ಗಂಟೆಗಳ ಕಾಲ ಚಿತ್ರಹಿಂಸೆ ಕೊಟ್ಟಂತ ಈ ಪಾಪಿಗಳು, ಪಾಪಿಗಳ್ರಿ ಅವರು. ಅಂದರೆ ಈ ಹೆಣ್ಣು ಹಡೆದವರಿಗೆ ಯಾವ ರೀತಿಯಾದಂಥ ಸಂಕಷ್ಟ ಆರಂಭ ಆಗ್ಬಿಟ್ಟಿದೆ ಅಂತಂದರೆ, ಹೆಣ್ಣು ಮಕ್ಕಳಿಗೆ ಎಲ್ಲಿದೆ ಸ್ವಾಮಿ ನ್ಯಾಯ? ಅನ್ಯಾಯ ಆದಂಥ ಸಂದರ್ಭದಲ್ಲಿ ನ್ಯಾಯಕ್ಕಾಗಿ ನಾವು ನ್ಯಾಯಾಲಯದ ಮುಂದೆ ಹೋಗ್ತೀವಿ, ಪೊಲೀಸ್ ಅಧಿಕಾರಿಗಳ ಮುಂದೆ ಹೋಗ್ತೀವಿ. ಆದರೆ ಅಲ್ಲಿ ನ್ಯಾಯ ಸಿಗುತ್ತೆ ಅನ್ನುವಂಥ ಒಂದು ಭರವಸೆ ಏನು ಕೂಡ ಸಿಗ್ತಾ ಇಲ್ಲ. ನೋಡಿ, ಮುದ್ದೇಬಿಹಾಳದ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗುತ್ತೆ. ಆಗ್ತಿದ್ದ ಹಾಗೆ ಪೊಲೀಸ್ ಅಧಿಕಾರಿಗಳು ಬರ್ತಾರೆ, ಆ ಬಾಡಿಯನ್ನು ನೋಡ್ತಾರೆ, ಸಾಮೂಹಿಕವಾಗಿ ಅತ್ಯಾಚಾರ ಮಾಡಿದ್ದಾರೆ, ಚಿತ್ರಹಿಂಸೆ ಕೊಟ್ಟಿದ್ದಾರೆ ಅನ್ನೋದು ಕೂಡ ಗೊತ್ತಾಗುತ್ತೆ. ಆದರೆ ಆರೋಪಿಗಳ ಹೆಡೆಮುರಿ ಕಟ್ಟೋದು ಯಾವಾಗ ಸ್ವಾಮಿ?
ನಾವೆಲ್ಲರೂ ಕೂಡ ಅನ್ಕೋತೀವಿ, ಹೆಣ್ಣು ಹೊತ್ತವ್ರಿಗೆ ಹುಣ್ಣು, ಹೆಣ್ಣು ಹೊತ್ತದವ್ರಿಗೆ ಹುಣ್ಣು ಅನ್ನುವಂಥದ್ದು ಲೆಕ್ಕಾಚಾರದಲ್ಲಿ. ಆದರೆ ಇದೀಗ ಇತ್ತೀಚಿನ ದಿನಗಳಲ್ಲಿ ಹಾಗಾಗ್ತಾ ಇಲ್ಲ. ಹೆಣ್ಣನ್ನ ಹೊತ್ತಿ ಬೆಳೆಸಿ ಸಾಕಿ ಸಲುಹಿ ಅದಾದ ನಂತರ ಇಂಥ ಪಾಪಿಗಳಿಗೆ, ಇಂಥ ಕಾಮುಕರಿಗೆ ನಾವು ಅರ್ಪಿಸುವಂಥ ಕೆಲಸ ಆಗ್ತಾ ಇದೆ. ಇಂಥ ಪರಿಸ್ಥಿತಿ, ಇಂಥ ಅಂದರೆ ಏನು ಹೇಳೋದಕ್ಕೂ ಕೂಡ ಇಲ್ಲಿ ಬಹಳ ಅಸಹ್ಯ ಆಗ್ತಾ ಇದೆ ರೀ. ಎಲ್ಲಿದೆ ಸ್ವಾಮಿ ನ್ಯಾಯ? ದಿನ ಬೆಳಗಾದರೆ ಇಂಥ ಪ್ರಕರಣಗಳು ಬೆಳಕಿಗೆ ಬರ್ತಾ ಇದೆ. ನಾವೆಲ್ಲರೂ ಕೂಡ ಅನ್ಕೋತೀವಿ, ನಾವು ಬಹಳ ಅದ್ಭುತವಾದಂಥ ಸಮಾಜದಲ್ಲಿ ಬದುಕ್ತಾ ಇದ್ದೀವಿ, ಎಲ್ಲರೂ ಕೂಡ ಬಹಳ ಅದ್ಭುತವಾಗಿದ್ದಾರೆ, ಎಲ್ಲರೂ ಕೂಡ ಇಲ್ಲಿ ಅಣ್ಣ ತಮ್ಮಂದರ ರೀತಿಯಾಗಿ, ಅಕ್ಕ ತಂಗಿಯರ ರೀತಿಯಾಗಿ ನಾವೆಲ್ಲರೂ ಕೂಡ ಬದುಕ್ತಾ ಇದ್ದೀವಿ ಅಂತ ನಾವು ಅನ್ಕೋತೀವಿ. ಅದು ಕೂಡ ಆಗ್ತಾ ಇಲ್ಲ. ಇಲ್ಲಿ ನ್ಯಾಯಕ್ಕಾಗಿ ನ್ಯಾಯ ನ್ಯಾಯ ನ್ಯಾಯ, ಎಲ್ಲಿದೆ ಸ್ವಾಮಿ ನ್ಯಾಯ? ಆ ನ್ಯಾಯನ ಬಿಟ್ಬಿಡಿ. ನೋಡಿ, ಆ ಹೆಣ್ಣು ಮಗಳಿಗೆ ಇದೀಗ ನ್ಯಾಯ ಸಿಗುತ್ತೆ ಅನ್ನುವಂಥ ಒಂದು ಭರವಸೆ ಇದೆಯಾ? ಭರವಸೆ ಇಲ್ಲ. ಬಡತನ ಕುಟುಂಬ, ತಾನಾಯಿತು ತನ್ನ ಕುಟುಂಬ ಆಯಿತು, ಸಂಸಾರವನ್ನು ಮಾಡಿಕೊಂಡು ಜೀವನವನ್ನು ನಡೆಸ್ತಾ ಇದ್ದಂಥ ಈ ಒಂದು ಕುಟುಂಬ ಇದೀಗ ಬೀದಿಗೆ ಬಂದುಬಿಟ್ಟಿದೆ. ತನ್ನ ಮಗಳನ್ನ ಕಳೆದುಕೊಂಡಿರುವಂಥ ಕುಟುಂಬ ಆಕ್ರಂದನ ಮುಗಿಲು ಮುಟ್ಟಿದೆ. ಸಾಕಷ್ಟು ಜನ ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ. ಹೌದಪ್ಪ, ಈ ಕುಟುಂಬಕ್ಕೆ ನ್ಯಾಯ ಸಿಗಬೇಕು ಅಂತ ಅದೆಷ್ಟೋ ಜನ ಇದೀಗ ಬೀದಿಗಿಳಿದಿದ್ದಾರೆ. ಇದಕ್ಕೆ ನ್ಯಾಯ ಸಿಗಬೇಕು ಸ್ವಾಮಿ. ನ್ಯಾಯಕ್ಕಾಗಿ ದುಡಿತಾ ಇದ್ದಾರೆ, ತುಡಿತಾ ಇದ್ದಾರೆ ಪ್ರತಿಯೊಬ್ಬರೂ ಕೂಡ. ಹೆಣ್ಣನ್ನ ಹೊತ್ತು ಸಾಕಿ ಸಲುಹಿ ಇಂಥ ಪಾಪಿಗಳಿಗೆ ನಾವು ಅತ್ಯಾಚಾರ ಮಾಡೋದಕ್ಕೆ ನಮ್ಮ ಮಕ್ಕಳು ಬಲಿ ಆಗ್ತಾ ಇದ್ದಾವಲ್ಲ ಸ್ವಾಮಿ, ನಮ್ಮ ಮಕ್ಕಳು ಬಲಿ ಆಗ್ತಾ ಇದ್ದಾವಲ್ಲ. 9 ವರ್ಷ, 5 ವರ್ಷ, 10 ವರ್ಷ, 12 ವರ್ಷ ಯಾವುದೂ ಕೂಡ ಗಮನಿಸ್ತಾ ಇಲ್ಲ ಇಂಥ ಅತ್ಯಾಚಾರಿಗಳು. ಕಾನೂನಿನ ಕುಣಿಕೆಯ ಭಯ ಇಲ್ಲ ಇವರಿಗೆ, ಕಾನೂನಿನ ಮೇಲೆ ಸ್ವಲ್ಪವೂ ಕೂಡ ಗೌರವ ಇಲ್ಲ ಇವರಿಗೆ. ಕಾನೂನಿನ ಭಯ ಇದ್ದಿದ್ರೆ ಇಂಥ ಕೆಲಸಕ್ಕೆ ಕೈ ಹಾಕ್ತಾ ಇರಲಿಲ್ಲ ರೀ, ಇಂಥ ಕೆಲಸಗಳಿಗೆ ಕೈ ಹಾಕ್ತಾ ಇರಲಿಲ್ಲ ಇವರು. ಚಿತ್ರ ಹಿಂಸೆ ಕೊಟ್ಟಿದ್ದಾರೆ ಸ್ವಾಮಿ, ಸಿಗರೇಟ್ನಿಂದ ಸುಟ್ಟಿದಾರಂತೆ. ಅದೆಷ್ಟೋ ಚುರುಕನಲ್ವ ಕರಳು. 12 ಗಂಟೆಗಳ ಕಾಲ ಸತತವಾಗಿ ಚಿತ್ರಹಿಂಸೆ ಕೊಟ್ಟಿದ್ದಾರೆ ಅಂತಂದ್ರೆ ಆ ಜೀವ ಯಾವ ರೀತಿಯಾಗಿ ತಡೆದಿರಬಹುದು ಸ್ವಾಮಿ, ಯಾವ ರೀತಿಯಾಗಿ ತಡೆದಿರಬಹುದು? ಅದೆಷ್ಟೋ ಪರಿಪರಿಯಾಗಿ ಬೇಡಿಕೊಂಡಿರಬಹುದು, ಬಿಟ್ಬಿಡಪ್ಪ ನನಗೆ ಬಿಟ್ಬಿಡು ಅಂತ. ಆದರೂ ಕೂಡ ಅವರ ಕರಳು ಕರಗಲಿಲ್ವಾ? ಹಾಗಾದ್ರೆ ಇಂಥ ಪರಿಸ್ಥಿತಿ ರೀ, ಎಂಥ ಬದುಕು ರೀ ಇದು. ಪ್ರತಿಯೊಬ್ಬ ಹೆಣ್ಣು ಮಕ್ಕಳು ಗಮನಿಸಲೇಬೇಕಾಗಿರುವಂಥದ್ದು, ಪ್ರತಿಯೊಬ್ಬ ಹೆಣ್ಣು ಮಕ್ಕಳು ಕೂಡ ನೋಡಲೇಬೇಕಾಗಿರುವಂಥದ್ದು. ನಾವು ಯಾರ ಜೊತೆ ಸಹವಾಸವನ್ನ ಮಾಡ್ತಾ ಇದ್ದೀವಿ, ನಮ್ಮ ಸುತ್ತಮುತ್ತಲಿನ ಜನ ಯಾವ ರೀತಿಯಾಗಿದ್ದಾರೆ, ಸಮಾಜ ಚೆನ್ನಾಗಿದೆಯಾ ಅಥವಾ ಇಲ್ವಾ, ನಾವು ಪ್ರತಿಯೊಬ್ಬರೂ ಕೂಡ ಗಮನಿಸಲೇಬೇಕಾಗಿರುವಂಥದ್ದು. ಅದೆಷ್ಟೋ ಹಳ್ಳಿಗಳಿಂದ ಸಿಟಿಗೆ ಹೆಣ್ಣು ಮಕ್ಕಳು ಒಂದು ಕಡೆ ಕಾಲೇಜಿಗೆ ಬರ್ತಾರೆ, ಅವರ ತಂದೆ ತಾಯಿ ಕೂಡ ಬಹಳಷ್ಟು ಕಷ್ಟಪಡುವಂಥ ಕೆಲಸ ಆಗ್ತಾ ಇದೆ. ನನ್ನ ಮಗಳು ಹೋದಂಥ ಮಗಳು, ಕಾಲೇಜಿಗೆ ಹೋದಂಥ ಮಗಳು ವಾಪಸ್ ಮನೆಗೆ ಬರ್ತಾಳೋ ಇಲ್ವೋ ಅನ್ನುವಂಥ ಒಂದು ಭಯ.
ಎಲ್ಲಿ ಏನಾಗೋಗ್ಬಿಡುತ್ತೆ ಅನ್ನುವಂಥ ಭಯ. ನೋಡಿ, 12 ವರ್ಷ, 13 ವರ್ಷ, 14 ವರ್ಷ, 19 ವರ್ಷ, 20 ವರ್ಷ, 25 ವರ್ಷಗಳ ಕಾಲ ಯಾವ ರೀತಿಯಾಗಿ ಮಗಳನ್ನ ಬಹಳ ಸುರಕ್ಷತೆಯಿಂದಾಗಿ, ತಮ್ಮ ರಕ್ಷಣೆಯಿಂದಾಗಿ ಬೆಳೆಸಿರ್ತಾರೆ ಮಕ್ಕಳು. ಆದರೆ ಅದ್ಯಾವುದೋ ಒಂದು ಗಳಿಗೆ, ಅದೇನೋ ಒಂದು ಸಮಯ ಗೊತ್ತಿಲ್ಲ, ಯಾರಿಗೆ ಏನಾಗಬೇಕು, ಯಾರಿಗೆ ಎಲ್ಲಿ ಏನಾಗಬೇಕು ಅನ್ನುವಂಥದ್ದು ಒಂದು ಹಣೆ ಬರದಲ್ಲ ಬರೆದಿದೆಯೋ ಅಥವಾ ಕಾನೂನಿನ ಸುವ್ಯವಸ್ಥೆ ಹದಗೆಟ್ಟು ಹೋಗಿದೆಯೋ ಗೊತ್ತಿಲ್ಲ. ಜಿ ಪರಮೇಶ್ವರ್ ಅವರು ತಮ್ಮ ಕಾನೂನನ್ನು, ತಮ್ಮ ಇಲಾಖೆಯನ್ನ ಯಾವ ರೀತಿಯಾಗಿ ರೆಡಿ ಮಾಡಬೇಕು? ಇಂಥ ಪ್ರಕರಣಗಳು ಬೆಳಕಿಗೆ ಬರ್ತಾ ಇದ್ದಾವೆ ಕರ್ನಾಟಕದಲ್ಲಿ. ಬೇರೆ ಬೇರೆ ರಾಜ್ಯಗಳ ಮಾದರಿ ಆಗ್ತಾ ಇದೆ ಕರ್ನಾಟಕ ಅಂತ ಅಂದಾಗ್ಲೂ ಕೂಡ ಎಚ್ಚೆತ್ತುಕೊಳ್ಳಬೇಕಲ್ಲ ಸ್ವಾಮಿ. 24 ಗಂಟೆಗಳಲ್ಲೇ ಆ ಆರೋಪಿಗಳನ್ನ ಹೆಡೆಮುರಿ ಕಟ್ಟು ಒಂದು ಕಡೆ ಅವರಿಗೆ ಶಿಕ್ಷೆ ಆಗಬೇಕಲ್ಲ. ಈಗ ಎಲ್ಲ ಕಡೆ ಓಡಾಡ್ತಾ ಇರುವಂಥದ್ದು ಒಂದೇ, justice for Basamma, justice for Basamma ಅನ್ನುವಂಥದ್ದು. ಆ ಯುವತಿಯ ಬೆಂಬಲಕ್ಕೆ ಸಾಕಷ್ಟು ಸಂಘಟನೆಗಳು ನಿಲ್ಲುವಂಥ ಕೆಲಸ ಆಗ್ತಾ ಇದೆ, ಸಾಕಷ್ಟು ವಿದ್ಯಾರ್ಥಿಗಳು ಬೆಂಬಲವನ್ನು ಸೂಚಿಸ್ತಾ ಇದ್ದಾರೆ. ನೋಡಿ, ಆ ಕುಟುಂಬ ಆ ಬಸಮ್ಮನ ಮೇಲೆ ಯಾವ ರೀತಿಯಾದಂಥ ಭರವಸೆಗಳನ್ನು ಇಟ್ಟಿತ್ತು, ಯಾವ ರೀತಿಯಾದಂಥ ಆಸೆ ಆಕಾಂಕ್ಷೆಗಳನ್ನು ಇಟ್ಟಿತ್ತು. ಬಡ ಕುಟುಂಬ ರೀ, ಆ ಭಾಗದಲ್ಲಿ ಅದೆಷ್ಟೋ ಬಡ ಕುಟುಂಬಗಳಿದ್ದಾವೆ. ತನ್ನ ಮಕ್ಕಳ ಮೇಲೆ ಸಾಕಷ್ಟು ಭರವಸೆಗಳನ್ನು ಇಟ್ಟಿರ್ತಾರೆ. ನನ್ನ ಮಗಳು, ನನ್ನ ಮಗ ಏನಾದರೂ ಒಂದು ಸಾಧನೆ ಮಾಡ್ತಾರಪ್ಪ, ಸಾಧನೆ ಮಾಡಿ ನನ್ನ ಕುಟುಂಬವನ್ನ ನಿರ್ವಹಣೆ ಮಾಡ್ತಾರೆ, ನಮ್ಮ ಕುಟುಂಬವನ್ನ ಮುನ್ನಡೆಸ್ತಾರೆ ಅಂತ ಅದೆಷ್ಟೋ ತಂದೆ ತಾಯಿಗಳು ಒಂದು ಕನಸನ್ನ ಕಂಡಿರ್ತಾರೆ. ಆ ಕನಸು ನನಸಾಗಬೇಕು ಅನ್ನುವಂಥ ನಿಟ್ಟಿನಲ್ಲೂ ಕೂಡ ಅದೆಷ್ಟೋ ವಿದ್ಯಾರ್ಥಿಗಳು, ಅದೆಷ್ಟೋ ಯುವಕ ಯುವತಿಯರು ಕೂಡ ಹೋರಾಡುವಂಥ ಕೆಲಸ, ತಮ್ಮ ಸತತ ಪ್ರಯತ್ನದ ನಂತರ ಪ್ರತಿಫಲ ಸಿಗೋದೇನು, ತನ್ನ ತಂದೆ ತಾಯಿಗೆ ಸಿಗುವಂಥ ಗೌರವ ಏನು? ಈ ರೀತಿಯಾದಂಥ ಪಾಪಿಗಳಿಗೆ ನಮ್ಮ ಮಗಳನ್ನ, ನಮ್ಮ ಮಕ್ಕಳನ್ನ ಅರ್ಪಿಸುವಂಥ ಕೆಲಸ ಆಗ್ತಾ ಇದೆ ಸ್ವಾಮಿ. ಇಂಥ ಹೊಟ್ಟೆಗೆ ಏನು ತಿಂತಾರೋ ಅನ್ನೋದೇ ಗೊತ್ತಾಗೋದಿಲ್ಲ ಇವ್ರನ್ನ. ಹೊಟ್ಟೆಗೆ ಏನು ತಿಂತೀರಿ? ಇಂಥ ಕೆಲಸ ಕೈ ಹಾಕ್ತಿರಲ್ಲ, ಹೊಟ್ಟೆಗೆ ಏನು ತಿಂತೀರಾ? ಗೊತ್ತಾಗೋದಿಲ್ವಾ? ಒಬ್ಬ ಮಗು, ಒಬ್ಬ ಮಗಳು, ಅದೇ ಯಾರೋ ಈ ಅತ್ಯಾಚಾರವನ್ನ ಮಾಡಿದಂಥವ್ರು, ಈ ಕೊಲೆಯನ್ನ ಮಾಡಿದವರು ಇವರ ಮನೆಯಲ್ಲಿ ಏನಾದರೂ ಆಗಿದ್ರೆ ಸುಮ್ಮನೆ ಕೂರ್ತಿದ್ರ? ಕೂರ್ತಾ ಇರಲಿಲ್ಲ. ಬೀದಿಗಿಳಿತಿದ್ರು, ಪ್ರತಿಭಟನೆ ಮಾಡ್ತಾ ಇದ್ರು, ಅನ್ಯಾಯ ಆಗಿದೆ ಅಂತ ಹೇಳ್ತಿದ್ರು. ಈ ಬಡ ಕುಟುಂಬಗಳಿಗೆ ಯಾರೂ ಕೂಡ ಆಸರೆ ಇಲ್ಲ, ಇವರಿಗೆ ತಿಳುವಳಿಕೆಗಳಿಲ್ಲ, ಇವರಿಗೆ ಬುದ್ಧಿ ಇಲ್ಲ, ಇವರಿಗೆ ಹೇಳೋರು ಕೇಳೋರು ಯಾರೂ ಇಲ್ಲ ಸ್ವಾಮಿ. ಬಡವರ ಮಕ್ಕಳು ಅಂತಂದ್ರೆ ಇವರಿಗೆ ಬಹಳ ಸುಲಭವಾಗಿ ಅನ್ಸ್ಬಿಟ್ಟಿದೆ. ಇವರಿಗೆ ಕಾನೂನಿನ ಬಗ್ಗೆ ಅರಿವಿಲ್ಲ, ಅವರಿಗೆ ಕಾನೂನು ಅಂದ್ರೆ ಗೊತ್ತಿಲ್ಲ ಅವರಿಗೆ. ನಾವೇನು ಬೇಕಾದರೂ ಕೂಡ ಮಾಡಿದ್ರೆ ನಡೆಯುತ್ತೆ ಅನ್ನುವಂಥ ನಿಮ್ಮ ಹಠನ ಅಥವಾ ನಿಮ್ಮ ಛಲಾನ ಅದು, ಅಥವಾ ನಿಮ್ಮ ಅದು ದೌರ್ಜನ್ಯನ?
ಸಾಕಷ್ಟು ಬಡ ಕುಟುಂಬಗಳು ಇಂಥ ದೌರ್ಜನ್ಯದಿಂದ ಬದುಕ್ತಾ ಇದ್ದಾವೆ. ದೌರ್ಜನ್ಯದಿಂದಾಗಿ ಗಮನಿಸ್ತಾ ಇದ್ದೀವಿ ನಾವು. ಆ ಭಾಗದಲ್ಲಿ ಸಾಕಷ್ಟು ಇದೇ ರೀತಿಯಾದಂಥ ಒಂದಿಷ್ಟು ಪ್ರಕರಣಗಳು ಬೆಳಕಿಗೆ ಬರ್ತಾ ಇಲ್ಲ. ಬಟ್ ಕೆಲವೊಂದಿಷ್ಟು ಪ್ರಕರಣಗಳು ಬೆಳಕಿಗೆ ಬಂದಂಥ ಸಂದರ್ಭದಲ್ಲೂ ಕೂಡ ಸರ್ಕಾರ ಎಚ್ಚೆತ್ತುಕೊಳ್ಬೇಕ್ರಿ, ಪೊಲೀಸ್ ಇಲಾಖೆ ಎಚ್ಚೆತ್ತುಕೊಳ್ಬೇಕು, ಅದಕ್ಕೆ ಆದಂಥ ಒಂದಿಷ್ಟು ಸಂಘಟನೆಗಳು ಎಚ್ಚೆತ್ತುಕೊಳ್ಬೇಕು. ಬಾಯಿ ಬಿಟ್ಟರೆ ನಾವು ಹಾಗೆ ನಾವು ಹೀಗೆ, ದಿನ ಬೆಳಗಾದರೆ ನಾವು ಅಷ್ಟೊಂದು ಸುರಕ್ಷಿತವಾಗಿ ನೋಡ್ಕೊಳ್ತಾ ಇದ್ದೀವಿ, ರಕ್ಷಣೆಯನ್ನು ಕೊಡುವಂಥ ಕೆಲಸವನ್ನು ಮಾಡ್ತಾ ಇದ್ದೀವಿ ಅಂತಂದಾಗ ಎಲ್ಲಿದೆ ಸ್ವಾಮಿ ರಕ್ಷಣೆ? ಯಾರಿಗೆ ರಕ್ಷಣೆ ಇದೆ? ಮಕ್ಕಳಿಗೆ ರಕ್ಷಣೆ ಇದೆಯಾ? ಯುವಕರಿಗೆ ರಕ್ಷಣೆ ಇದೆಯಾ? ಯುವತಿಯರಿಗೆ ರಕ್ಷಣೆ ಇದೆಯಾ? ವಯೋವೃದ್ಧರಿಗೆ ರಕ್ಷಣೆ ಇದೆಯಾ? ವೃದ್ಧರಿಗೆ ರಕ್ಷಣೆ ಇದೆಯಾ? ಯಾರಿಗೆ ರಕ್ಷಣೆ ಇದೆ? ಯಾರಿಂದ ನಿಮ್ಮ ರಕ್ಷಣೆಯನ್ನು ಪಡೆಯುವಂಥ ಕೆಲಸವನ್ನ ಮಾಡ್ತಾ ಇದ್ದಾರೆ? ಎಲ್ಲಿ ಹೋಗ್ತಾ ಇದೆ ಸಮಾಜ? ನಾವು ಅನ್ಕೋತೀವಿ ನಾವು ಬಹಳ ಅದ್ಭುತವಾದಂಥ ಸಮಾಜದಲ್ಲಿ ಬದುಕುವಂಥ ಕೆಲಸವನ್ನ ಮಾಡ್ತಾ ಇದ್ದೀವಿ, ನಮ್ಮ ಸುತ್ತಮುತ್ತಲಿರುವಂಥ ಜನರೂ ಕೂಡ ಬಹಳ ಅದ್ಭುತವಾಗಿದ್ದಾರೆ, ಯಾವುದೇ ರೀತಿಯಾದಂಥ ಸಮಸ್ಯೆಗಳು ಆಗೋದಿಲ್ಲ ಅಂತ ನಾವು ಬಿಂದಾಸಾಗಿ ಬದುಕ್ತಾ ಇದ್ದೀವಿ. ಆದರೆ ಗೊತ್ತಿಲ್ಲ, ನಮ್ಮ ಮನೆಯಲ್ಲೇ ನಮ್ಮ ಘಟನೆ ಹಿಂಗಾಗುತ್ತೆ ಅಂತ ಯಾವತ್ತೂ ಕೂಡ ಅನ್ಕೊಂಡಿರ್ಲಿಲ್ಲ. ಯಾವತ್ತಾದರೂ ಈ ಬಸಮ್ಮ ಅನ್ಕೊಂಡಿದ್ದಳ? ಈ ಯುವತಿ ಏನಾದರೂ ಅನ್ಕೊಂಡಿದ್ದಳ ಈ ರೀತಿಯಾದ ನನ್ನ ಜೊತೆ ಈ ರೀತಿಯಾದಂಥ ಘಟನೆ ಆಗುತ್ತೆ ಅಂತ ಯಾವತ್ತಾದರೂ ಊಹೆ ಮಾಡಿದ್ದಳ? ಇಲ್ಲ ರೀ ಸ್ವಾಮಿ. ತನ್ನ ಕುಟುಂಬವನ್ನು ನಿರ್ವಹಣೆ ಮಾಡಬೇಕು ಅಂತ, ತಾನಾಯಿತು ತನ್ನ ಕುಟುಂಬದ ಜೊತೆ ನಿಲ್ಲಬೇಕು ಅನ್ನುವಂಥದ್ದು, ಕುಟುಂಬಕ್ಕೆ ಬೆನ್ನೆಲುಬಾಗಿ ನಿಲ್ಲಬೇಕು ಅನ್ನುವಂಥ ಪ್ರತಿಯೊಬ್ಬ ಯುವತಿಯ ಒಂದು ಕನಸಿರುತ್ತೆ. ಆದರೆ ಆ ಕನಸುಗಳಿಗೆ ಕೊಳ್ಳಿ ಹಾಕುವಂಥ ಕೆಲಸವನ್ನ ಇಂಥ ಆರೋಪಿಗಳು ಮಾಡ್ತಾ ಇರುವಂಥದ್ದು, ಇಂಥ ಕ್ರೂರರು ಮಾಡ್ತಾ ಇರುವಂಥದ್ದು, ಇಂಥ ಪಾಪಿಗಳು ಮಾಡ್ತಾ ಇರುವಂಥದ್ದು. ಈ ಪಾಪಿಗಳಿಗೆ ಶಿಕ್ಷೆ ಆಗಬೇಕು ಸ್ವಾಮಿ. ನಾವು ಬಾಯಿ ಹೇಳ್ತಾ ಇರ್ತೀವಿ, ಬರೀ ನ್ಯಾಯ ಸಿಗುತ್ತೆ, ನ್ಯಾಯ ಸಿಗುತ್ತೆ, ನ್ಯಾಯ ಸಿಗುತ್ತೆ, ಕಾನೂನು ಇದೆ, ಕಾನೂನು ಇದೆ ಅಂತ. ಎಲ್ಲಿದೆ ಸ್ವಾಮಿ ಕಾನೂನು? ಎಷ್ಟು ಕೇಸ್ಗಳಾಗಿದ್ದಾವೆ ಇಂಥ ಕೇಸ್ಗಳು, ಎಷ್ಟು ಅತ್ಯಾಚಾರಗಳಾಗಿದ್ದಾವೆ, ಅದೆಲ್ಲದಕ್ಕೂ ಕೂಡ ನ್ಯಾಯ ಸಿಗುವಂಥ ಕೆಲಸ ಇಲ್ಲಿವರೆಗೆ ಆಗಿದೆಯಾ? ಆಗಿದೆಯಾ? ಇಲ್ಲ. ಅದೆಷ್ಟೋ ಫೈಲ್ಗಳು ಹಾಗೆ ಬಿದ್ದಿದೆ, ಅದೆಷ್ಟೋ ಆರೋಪಿಗಳು ರಾಜಾರೋಷವಾಗಿ ಓಡಾಡುವಂಥ ಕೆಲಸವನ್ನ ಮಾಡ್ತಾ ಇದ್ದಾರೆ, ತನ್ನದೇ ಧೈರ್ಯದ ಮೇಲೆ ಓಡಾಡ್ತಾರೆ. ತಮಗೊಂದು ದಿಮಾಕಿದೆ, ಏನಪ್ಪಾ ಅಂತಂದ್ರೆ ಏನೇ ಮಾಡಿದ್ರೂ ಕೂಡ ನಾವು ಬೇಲಿಂದ ಹೊರಗಡೆ ಬರ್ತೀವಿ ಅನ್ನುವಂಥ ಒಂದು ಧಿಮಾಕು ಅವರಿಗೆ, ಆ ಧಿಮಾಕನ್ನ ತೆಗೆಯುವಂಥ ಕೆಲಸವನ್ನ ಮಾಡಬೇಕು. ಇಲ್ಲ, ಕಾನೂನು ಬಹಳ ಸ್ಟ್ರಿಕ್ಟ್ ಆಗಿದೆ, ನೀವು ಅನ್ಕೊಂಡ ಹಾಗೆ ಇಲ್ಲ, ಕಾನೂನನ್ನ ನೀವು ಉಪಯೋಗಿಸಿಕೊಂಡ ಹಾಗೆ ನೀವು ಕಾನೂನನ್ನ ಬಹಳ ಅರ್ತಿದ್ದೀರಾ ಅಂತಂದ್ರೆ ಇಲ್ಲಿ ಕಾನೂನು ಒಂದು ಕಡೆ ಇಲ್ಲಿ ಲೂಸ್ ಆಗ್ತಾ ಇದೆಯಾ ಸ್ವಾಮಿ? ಯಾವ ಸೆಕ್ಷನ್ ಅನ್ನ ತರಬೇಕು ಇವರಿಗೆ? ಜನರ ಮಧ್ಯದಲ್ಲೇ ಇವರನ್ನ ಬಿಡಬೇಕಾ? ಅಥವಾ ಇವರು ಸಮಾಜ ಘಾತಕರು ಅನ್ನುವಂಥದ್ದು ಗೊತ್ತಿದೆ ಅಲ್ವಾ? ಇಂಥವರನ್ನ ಎಲ್ಲಿ ಮಟ್ಟ ಹಾಕಬೇಕು ಅನ್ನುವಂಥದ್ದು ಕೂಡ ಕಾನೂನಿಗೆ ಗೊತ್ತಿರಬೇಕು. ಸಾಕಷ್ಟು ಸೆಕ್ಷನ್ಗಳಿದಾವೆ, ಇಂಥ ಅತ್ಯಾಚಾರಿಗಳಿಗೆ ಯಾವ ರೀತಿಯಾಗಿ ಶಿಕ್ಷೆ ಕೊಡಬೇಕು, ಏನು ಮಾಡಬೇಕು ಅನ್ನುವಂಥದ್ದು ಕಾನೂನು ಇದೆ. ಆದರೂ ಕೂಡ ಆ ಕಾನೂನಿಗೆ ಇವರು ಭಯ ಇಲ್ಲ ಅಂತಂದ್ರೆ ಎಷ್ಟರ ಮಟ್ಟಿಗೆ ಇವರು ದಿಮಾಕಿಂದ ಬದುಕ್ತಾ ಇದ್ದಾರೆ. ಈ ರೀತಿಯಾಗಿ ಅತ್ಯಾಚಾರ ಮಾಡಿದ್ರೆ, ಈ ರೀತಿಯಾಗಿ ಕೊಲೆ ಮಾಡಿದ್ರೆ, ಅಯ್ಯೋ ನನಗೆ ಕಾನೂನು ಕಾಡುತ್ತಪ್ಪ, ಕಾನೂನು ನನಗೆ ಶಿಕ್ಷೆ ಕೊಡುತ್ತೆ ಅನ್ನುವಂಥ ಭಯ ಇಲ್ಲ ಅಂತಂದಾಗ ಇಂಥ ಘಟನೆಗಳು ಬೆಳಕಿಗೆ ಬರುತ್ತೆ ಸ್ವಾಮಿ.
ಸೊ ಹಾಗಾಗಿ ಸಾಕಷ್ಟು ವಿದ್ಯಾರ್ಥಿಗಳು ಇದೀಗ ಪ್ರತಿಭಟನೆ ಮಾಡುವಂಥ ಕೆಲಸವನ್ನ ಮಾಡ್ತಾ ಇದ್ದಾರೆ. ಸಾಕಷ್ಟು ಕುಟುಂಬವು ಕೂಡ ಒಂದು ಕಡೆ ಪ್ರತಿಭಟನೆ ಮಾಡುವಂಥ ಕೆಲಸವನ್ನ ಮಾಡ್ತಾ ಇದೆ. ಆದರೆ ಆ ಪ್ರತಿಭಟನೆಗೆ ಪ್ರತಿಫಲ ಸಿಗೋದೇನೋ, ಒಂದಿಷ್ಟು DC ಆಫೀಸ್ಗೆ ಹೋಗಿ ಮನವಿ ಪತ್ರವನ್ನು ಕೊಡ್ತಾರೆ. ಅದಾದ ನಂತರ ನಾವು ವಿಚಾರಣೆ ನಡೀತಾ ಇದೆ, ಏನಾಗ್ತಾ ಇದೆ, ಏನೆಲ್ಲ ಬೆಳವಣಿಗೆ ಆಗುತ್ತೆ, ಅದೆಲ್ಲವೂ ಕೂಡ ನಿಮಗೆ ರಿಪೋರ್ಟ್ ಕೊಡ್ತೀವಿ ಅಂತ ಹೇಳ್ತಾರೆ. ಆದಷ್ಟು ಬೇಗ ಬಂಧಿಸಬೇಕು ಅಂತ ಅತ್ಯಾಚಾರಿಗಳನ್ನ. ಯಾವುದೇ ಕಾರಣಕ್ಕೂ ಅವ್ರು ಯಾರೇ ಆದರೂ ಕೂಡ, ಎಂಥ ಸಮಾಜದವರೇ ಆದರೂ ಕೂಡ, ಮೇಲ್ವರ್ಗದವರು, ಕೆಳವರ್ಗದವರು, ಆ ಜಾತಿಯವರು, ಈ ಜಾತಿಯವರು ಯಾರೇ ಇದ್ರೂ ಕೂಡ ಅವರನ್ನ ಬಡ್ದು ಬಾಯಿಗೆ ಹಾಕೊಳ್ಬೇಕು. ಅಂದಾಗ ಅನ್ಸುತ್ತೆ, ಹೌದಪ್ಪ, ಕಾನೂನು ಉಳ್ಳವರಿಗೆ ಒಂದು ಕಾನೂನಿದೆ, ಉಳ್ಳಾರವರಿಗೆ ಒಂದು ಕಾನೂನಿದೆ, ಶ್ರೀಮಂತರಿಗೆ ಒಂದು ಕಾನೂನು, ಬಡವರಿಗೆ ಒಂದು ಕಾನೂನು, ಒಂದು ಕಣ್ಣಿಗೆ ಬೆಣ್ಣೆ ಮತ್ತೊಂದು ಕಣ್ಣಿಗೆ ಸುಣ್ಣ ಅನ್ನುವಂಥ ಲೆಕ್ಕಾಚಾರದಲ್ಲಿ ನೋಡಿ ಈ ರೀತಿಯಾದಂಥ ಪ್ರಕರಣಗಳು ಕೂಡ ನಾವು ಗಮನಿಸಿದ್ದೀವಿ. ಯಾರೋ ಒಂದು ಇಂಥ ಒಂದು ಘಟನೆಗಳಾದಂಥ ಸಂದರ್ಭದಲ್ಲಿ ಪ್ರಮುಖವಾಗಿ ಏನಾಗುತ್ತೆ, ಶ್ರೀಮಂತ ಮಕ್ಕಳು ಇದ್ದಾಗ ಏ ಬಿಟ್ಬಿಡಿ, ಏನೋ ಒಂದಿಷ್ಟು ಆ ಕುಟುಂಬಕ್ಕೆ ಸಹಾಯ ಮಾಡುವ ಮೂಲಕ, ಆ ಕುಟುಂಬಕ್ಕೆ ಭರವಸೆ ಕೊಡುವ ಮೂಲಕ ಕೇಸನ್ನು ಅಲ್ಲೇ ಕ್ಲೋಸ್ ಮಾಡುವಂಥ ಕೆಲಸಗಳು ಆಗುತ್ತೆ. ಆದರೆ ಅಂಥ ಕೆಲಸಗಳು ಆಗಬಾರ್ದು. ರಾಜ್ಯದಲ್ಲಿ ಅಂಥ ಕೆಲಸಗಳು ಆಗಬಾರ್ದು. ಯಾರು ತಪ್ಪು ಮಾಡಿದ್ದಾರೆ ಅವರಿಗೆ ಶಿಕ್ಷೆ ಆಗಲೇಬೇಕು, ಆಗಲೇಬೇಕು. ಪ್ರತಿಯೊಬ್ಬರೂ ಕೂಡ ಉತ್ತರ ಕರ್ನಾಟಕ ಭಾಗದಲ್ಲಿ ಈಗ justice for Basamma, justice for Basamma ಅಂತ ನಾವೆಲ್ಲರೂ ಕೂಡ ಬಡದಾಡ್ಕೊಳ್ತಾ ಇದ್ದೀವಿ. ಎದಕ್ಕೆ? ಆ ಕುಟುಂಬಕ್ಕೆ ನ್ಯಾಯ ಸಿಗಬೇಕು ಅನ್ನುವಂಥದ್ದು. ಹೆತ್ತು ಹತ್ತು ಮಕ್ಕಳನ್ನ ಸಾಕಿ ಸಲಹಿ ಇಂಥ ಕ್ರೂರಿಗಳಿಗೆ ನಮ್ಮ ಮಕ್ಕಳನ್ನ ಕೊಟ್ಟು ಇಂಥ ಇವರಿಂದನೇ ನಮ್ಮ ಮಕ್ಕಳೆಲ್ಲ ಬಲಿ ಆಗ್ತಾ ಇರುವಂಥದ್ದು, ಇಂಥ ಕ್ರೂರಿಗಳಿಂದನೇ ನಮ್ಮ ಮಕ್ಕಳು ಬಲಿ ಆಗ್ತಾ ಇರುವಂಥದ್ದು. ಯಾಕೆ ಸ್ವಾಮಿ ಇಂಥ ಪಾಪಿಗಳಿಗೆ ಸದೆ ಬಡಿಯುವಂಥ ಸರ್ಕಾರ ಇಲ್ವಾ? ಇಂಥ ಪಾಪಿಗಳಿಗೆ ಸದೆ ಬಡಿಯುವಂಥ ಸರ್ಕಾರ ಇಲ್ವಾ? ಅದರ ಜೊತೆಗೆ ಕಾನೂನು ಇಲ್ವಾ? ಅದು ಕೂಡ ಹೊರಗೆ ಬರಬೇಕಲ್ವಾ? ಇಂಥ ಪಾಪಿಗಳಿಗೆ, ಚಿತ್ರಹಿಂಸೆ ಕೊಡುವಂಥ ಪಾಪಿಗಳಿಗೆ ಶಿಕ್ಷೆ ಯಾವ ರೀತಿಯಾಗಿ ಕೊಡಬೇಕು? ಇದೇ ರೀತಿ ಚಿತ್ರಹಿಂಸೆಯನ್ನ ಕೊಡಬೇಕು, ಇದೇ ರೀತಿಯಾಗಿ ಚಿತ್ರಹಿಂಸೆಯನ್ನ ಕೊಡಬೇಕು. ಸಿಗರೇಟಿಂದ ಸುಡ್ತಾರೆ ಅಂತಂದ್ರೆ ಇವರಿಗೆ ಮಾನ ಮರ್ಯಾದೆ ಇಲ್ವಾ? ಇವರಿಗೆ ಅದೇ ಸಿಗರೇಟಿಂದ ಸುಡೋದು ಅಥವಾ ಯಾವುದಾದ್ರೂ ಕಬ್ಬಿಣ ಕಾಯಿಸಿ ಇವರಿಗೆ ಸುಟ್ಟರೆ ಹೆಂಗಿರುತ್ತೆ? ಆತ್ಮಹತ್ಯೆ ರೀತಿಯಾಗಿ ರೂಪಿಸ್ತಾರೆ ಅಂತಂದ್ರೆ ನೋಡಿ, ಅದು ಕೂಡ ದೊಡ್ಡದಾಗಿರುವಂಥ ಒಂದು ಮರಕ್ಕೆ ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ, ಆತ್ಮಹತ್ಯೆ ಮಾಡ್ಕೊಂಡ್ಬಿಟ್ಟಿದ್ದಾರೆ ಅನ್ನುವಂಥ ರೀತಿಯಾಗಿ ಆರೋಪಿಸ್ತಾರಲ್ಲ, ಎಷ್ಟರ ಮಟ್ಟಿಗೆ ಸರಿ ಸ್ವಾಮಿ? ಎಲ್ಲಿದೆ ರೀ ನಮ್ಮ ಸಮಾಜ? ಎಲ್ಲಿದೆ ರೀ ಹೆಣ್ಮಕ್ಳಿಗೆ? ಎಲ್ಲಿದೆ ರೀ ಇಲ್ಲಿ ಹೆಣ್ಮಕ್ಳು ತುಂಬಾ ಸುರಕ್ಷಿತವಾಗಿದ್ದಾರೆ. ಕರ್ನಾಟಕದಲ್ಲಿ ನಾವು ಅಧಿಕಾರಕ್ಕೆ ಬಂದ್ರೆ ನಾವು ಸುರಕ್ಷಿತವಾಗಿ ಇಡ್ತೀವಿ, ಏನೂ ಕೂಡ ಸಮಸ್ಯೆಗಳಾಗೋದಿಲ್ಲ ಅಂತ ನಾವು ಹೇಳ್ತೀರಿ. ಅಧಿಕಾರಕ್ಕೆ ಬರಬೇಕಾದಂಥ ಸಂದರ್ಭದಲ್ಲಿ ಕೆಲವೊಂದಿಷ್ಟು ಭರವಸೆಗಳನ್ನ ಕೊಡ್ತೀರಿ. ಪ್ರಮಾಣ ವಚನ ಸ್ವೀಕಾರ ಮಾಡುವಂತ ಸಂದರ್ಭದಲ್ಲಿ ಜಿ ಪರಮೇಶ್ವರ್ ಅವ್ರು ಏನ್ ಹೇಳಿದ್ರು?
ಪ್ರತಿಯೊಬ್ಬ ಕರ್ನಾಟಕದ ಹೆಣ್ಣು ಮಕ್ಕಳ ಸುರಕ್ಷತೆ ನಾವು ನೋಡ್ಕೊಳ್ತೀವಿ ಅನ್ನುವಂಥ ಲೆಕ್ಕಾಚಾರದಲ್ಲಿ ನೋಡಿದ್ರಿ, ಎಲ್ಲಿದೆ ಸುರಕ್ಷತೆ? ಹಾಗಾದ್ರೆ ಬಸಮ್ಮ ಕೇಸ್ನಲ್ಲಿ ಎಲ್ಲಿದೆ ಈಗ? ಸುರಕ್ಷಿತವಾಗಿದ್ರ ಹೆಣ್ಣು ಮಕ್ಕಳು? ಸುರಕ್ಷಿತವಾಗಿದ್ರ? ಇತ್ತೀಚಿನ ದಿನಗಳಲ್ಲಿ ಯುವಕರ ಮೇಲೂ ಕೂಡ ಅತ್ಯಾಚಾರ ಆಗ್ತಾ ಇದೆ. ಕೇವಲ ಯುವತಿಯರ ಮೇಲಲ್ವ, ಯುವಕರ ಮೇಲೂ ಕೂಡ ಆಗ್ತಾ ಇದೆ. ಅದು ಕೂಡ ಗಮನಿಸಬೇಕು. ಪ್ರಮಾಣ ವಚನ ಸ್ವೀಕಾರ ಮಾಡುವಂಥ ಸಂದರ್ಭದಲ್ಲಿ ನೀವು ತೆಗೆದುಕೊಳ್ಳುವಂಥ ನಿಲುವುಗಳು, ನೀವು ತೆಗೆದುಕೊಳ್ಳುವಂಥ ಸಿದ್ಧಾಂತದ ಮೇಲೆ, ತೆಗೆದುಕೊಂಡಿರುವಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಮೇಲೆ, ಸಂವಿಧಾನದ ಮೇಲೆ ನೀವು ಪ್ರಮಾಣ ವಚನ ಸ್ವೀಕಾರ ಮಾಡಬೇಕಾದಂಥ ಸಂದರ್ಭದಲ್ಲಿ ನೀವು ಹೇಳ್ತಿರಲ್ಲ, ನಾವು ಕರ್ನಾಟಕದ ಪ್ರತಿಯೊಬ್ಬರೂ ಕೂಡ ಯುವಕ ಯುವತಿಯರು ಯಾರೇ ಇದ್ರೂ ಕೂಡ ಅವರ ಸುರಕ್ಷತೆಯನ್ನ ನಾವು ದೃಷ್ಟಿಯಲ್ಲಿ ಇಟ್ಟುಕೊಂಡು ನಾನು ಪ್ರಮಾಣ ವಚನವನ್ನು ಸ್ವೀಕಾರ ಮಾಡ್ತೀನಿ ಅಂತ ಹೇಳಿದಂಥ ಜಿ ಪರಮೇಶ್ವರ್ ಅವರೇ, ನಿಮ್ಮ ಇಲಾಖೆ ಏನ್ ಮಾಡ್ತಾ ಇದೆ ನೋಡಿ. ನ್ಯಾಯ ಕೊಡಿಸಿ. ಆ ಕುಟುಂಬಕ್ಕೆ ನ್ಯಾಯ ಸಿಗಲೇಬೇಕಾಗಿರುವಂಥದ್ದು, ಆ ಕುಟುಂಬಕ್ಕೆ ನ್ಯಾಯ ಸಿಗಲೇಬೇಕಾಗಿರುವಂಥದ್ದು. ಸಿಗಲಿಲ್ಲ ಅಂತಂದ್ರೆ 24 ಗಂಟೆಗಳಲ್ಲಿ ಆ ಆರೋಪಿಗಳನ್ನ ಹೆಡೆಮುರಿ ಕಟ್ಟಲಿಲ್ಲ ಅಂತಂದ್ರೆ ಕರ್ನಾಟಕದಲ್ಲಿ ದಂಗೆ ಏಳ್ತಾರೆ. ಇಂಥ ಘಟನೆಗಳಿಗೆ ಯಾರೂ ಕೂಡ ಆಸ್ಪದ ಕೊಡೋದಿಲ್ಲ, ಯಾರೂ ಕೂಡ ಆಸ್ಪದ ಕೊಡೋದಿಲ್ಲ. ಪ್ರತಿಯೊಬ್ಬರು ಕೂಡ ಸಿಡ್ದೆಳ್ಕೊಳ್ಬೇಕು. ಸಿಡ್ದೆದ್ದಂಥ ಸಂದರ್ಭದಲ್ಲಿ ಹೌದಪ್ಪ ನ್ಯಾಯ ಸಿಗಲೇಬೇಕು, ನ್ಯಾಯಕ್ಕಾಗಿ ನಾವೆಲ್ಲರೂ ಕೂಡ ಸದಾ ಸಿದ್ಧ ಅಂತಾನೆ ಹೇಳ್ಬೋದು. ಸೊ ಎಸ್, ಕೊನೆಯದಾಗಿ ಇಂಥ ಸಮಾಜದಲ್ಲಿ, ಇಂಥ ಪಾಪಿಗಳ ಇರುವಂಥ ಈ ಸಮಾಜದಲ್ಲಿ ಮತ್ತೊಮ್ಮೆ ಮತ್ತೊಮ್ಮೆ ಹುಟ್ಟಿ ಬರಬೇಡಪ್ಪ ತಾಯಿ. ಯಾರೇ ಆದರೂ ಕೂಡ ಇಂಥ ಘಟನೆಗಳಾದಂಥ ಸಂದರ್ಭದಲ್ಲಿ ಒಂದೇ ಒಂದು ಕೇಳಿಕೊಳ್ಳುವಂಥದ್ದು, ಇಂಥ ಸಮಾಜದಲ್ಲಿ ಹುಟ್ಟೋದೇ ಬಹಳ ಹಿಂಗಾಗೋಗ್ಬಿಟ್ಟಿದೆ ಅಂತಂದರೆ ಏನ್ರಿ, 19 ವರ್ಷ, 9 ವರ್ಷ, 12 ವರ್ಷ, 5 ವರ್ಷದ ಮಕ್ಕಳನ್ನ ಒಂದು ಕಡೆ ರೇಪ್ ಆ್ಯಂಡ್ ಕೊಲೆ ಮಾಡ್ತಾರೆ ಅಂತಂದರೆ ಎಷ್ಟರ ಮಟ್ಟಿಗೆ ಸಮಾಜ ಕೆಟ್ಟು ಹೋಗ್ಬಿಟ್ಟಿದೆ ಸ್ವಾಮಿ. ಅದಕ್ಕೋಸ್ಕರ ಹೇಳೋದು JusticeForBasamma ಅಂತಾನೆ ಹೇಳ್ಬೋದು. ಎಸ್, ಇದಾಗಿತ್ತು ಇವತ್ತಿನ ವಿಶೇಷ. ನಿರಂತರ ಸುದ್ದಿಗೆ ನೋಡ್ತಾ ಇರಿ ರೆಬೆಲ್ TV.